ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಯಾವ ಯಾವ ಬ್ಯಾಂಕ್ಗಳು ಒಂದು ವರ್ಷದ ಫಿಕ್ಸ್ಡ್ ಡೆಪಾಸಿಟ್ಗೆ ಎಷ್ಟು ಬಡ್ಡಿಯನ್ನು ನೀಡುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಹಿರಿಯ ನಾಗರಿಕರಾಗಿರ್ಬೋದು, ಇಲ್ಲ ಸಾಮಾನ್ಯ ಜನರು ಯಾರಾದರೂ ಆಗಿದ್ದರೂ ಒಂದು ಸ್ವಲ್ಪ ಅಮೌಂಟನ್ನು ಇಟ್ಕೊಂಡು ಫಿಕ್ಸ್ಡ್ ಡೆಪಾಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ಬ್ಯಾಂಕ್ಗಳ ರೇಟನ್ನು ಚೆಕ್ ಮಾಡಿಕೊಂಡು ನಂತರ ನೀವು ಫಿಕ್ಸ್ಡ್ ಡೆಪಾಸಿಟ್ ಮಾಡಿದ್ರೆ ಒಂದಷ್ಟು ನಿಮಗೆ ಹೆಚ್ಚಿನ ಬಡ್ಡಿ ಸಿಗೋ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ಫಿಕ್ಸ್ಡ್ ಡೆಪಾಸಿಟ್ ಮಾಡೋಕ್ಕೂ ಮುಂಚೆ ಬ್ಯಾಂಕ್ಗಳಲ್ಲಿರುವ ಒಂದು ಫಿಕ್ಸ್ಡ್ ಡೆಪಾಸಿಟ್ ವ್ಯತ್ಯಾಸನ ತಿಳ್ಕೊಂಡು ನಂತರ ಯಾವ ಬ್ಯಾಂಕ್ ಬೇಕು ಅಂತ ನೀವು ಚೂಸ್ ಮಾಡಿ ಫಿಕ್ಸ್ಡ್ ಡೆಪಾಸಿಟ್ ಮಾಡ್ಬೋದು. ಮೊದಲಿಗೆ ಎಚ್ ಡಿ ಎಫ್ ಸಿನಲ್ಲಿ ಎಷ್ಟು ಬಡ್ಡಿ ದರ ಸಿಗುತ್ತೆ ಅಂದರೆ, ಜುಲೈ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಬಂದಿರುವಂಥ ಇಂಟ್ರೆಸ್ಟ್ ರೇಟ್ಗಳ ಪ್ರಕಾರ ಒಂದು ವರ್ಷದ ಫಿಕ್ಸ್ಡ್ ಡೆಪಾಸಿಟ್ಗೆ ಆರು ಪಾಯಿಂಟ್ ಆರು ಪರ್ಸೆಂಟ್ ಬಡ್ಡಿ ಸಿಗುತ್ತೆ. ಅಂದರೆ ಸಾಮಾನ್ಯ ಜನರಿಗೆ ಆರು ಪಾಯಿಂಟ್ ಆರು ಪರ್ಸೆಂಟಷ್ಟು ಬಡ್ಡಿ ಸಿಗುತ್ತೆ ಹಾಗೂ ಹಿರಿಯ ನಾಗರಿಕರಿಗೆ ಏಳು ಪಾಯಿಂಟ್ ಒಂದು ಪರ್ಸೆಂಟಷ್ಟು ಬಡ್ಡಿ ಸಿಗುತ್ತೆ. Next I C I C I ಬ್ಯಾಂಕ್ನಲ್ಲಿ ಎಷ್ಟು ಸಿಗುತ್ತೆ ಅಂದರೆ, ಒಂದು ವರ್ಷದಿಂದ ಹದಿನೈದು ತಿಂಗಳವರೆಗಿನ ಫಿಕ್ಸ್ಡ್ ಡೆಪಾಸಿಟ್ ಮಾಡಿದ್ರೆ ನೀವು ನಾರ್ಮಲ್ ವ್ಯಕ್ತಿಗಳಿಗೆ ಆರು ಪಾಯಿಂಟ್ ಏಳು ಪರ್ಸೆಂಟಷ್ಟು ಸಿಗುತ್ತೆ ಮತ್ತು ಹಿರಿಯ ನಾಗರಿಕರಿಗೆ ಏಳು ಪಾಯಿಂಟ್ ಇಪ್ಪತ್ತು ಪರ್ಸೆಂಟಷ್ಟು ಬಡ್ಡಿ ನಿಮಗೆ ಸಿಗುತ್ತೆ. ಇನ್ನು ನೆಕ್ಸ್ಟು ಕೊಟಾಕ್ ಮಹೀಂದ್ರ ಬ್ಯಾಂಕ್. ಈ ಬ್ಯಾಂಕ್ನಲ್ಲಿ ಒಂದು ವರ್ಷದ ಒಂದು ಫಿಕ್ಸ್ಡ್ ಡೆಪಾಸಿಟ್ಗೆ ನಾರ್ಮಲ್ ವ್ಯಕ್ತಿಗಳಿಗೆ ಏಳು ಪಾಯಿಂಟ್ ಒಂದು ಪರ್ಸೆಂಟಷ್ಟು ಹಾಗೂ ಹಿರಿಯ ನಾಗರಿಕರಿಗೆ ಸೆವೆನ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟಷ್ಟು ಬಡ್ಡಿ ನಿಮಗೆ ಸಿಗುತ್ತೆ. ಈ ದರಗಳು ಜೂನ್ ಹದಿನಾಲ್ಕರಿಂದ ಜಾರಿಗೆ ಬಂದಿದೆ. ಇನ್ನು ನೆಕ್ಸ್ಟು ಫೆಡರಲ್ ಬ್ಯಾಂಕ್. ಈ ಬ್ಯಾಂಕಿನಲ್ಲಿ ಅಕ್ಟೋಬರ್ ಹದಿನಾರರಿಂದ ಬಂದಿರುವಂಥ ಫಿಕ್ಸ್ಡ್ ಇಂಟ್ರೆಸ್ಟ್ ರೇಟ್ ಇಷ್ಟಿದೆ. ಎಷ್ಟು ಅಂದರೆ ನಾರ್ಮಲ್ ವ್ಯಕ್ತಿಗಳಿಗೆ ಆರು ಪಾಯಿಂಟ್ ಎಂಟು ಪರ್ಸೆಂಟಷ್ಟಿರುತ್ತೆ ಹಾಗೂ ಹಿರಿಯ ನಾಗರಿಕರಿಗೆ ಏಳು ಪಾಯಿಂಟ್ ಮೂರು ಪರ್ಸೆಂಟಷ್ಟು ನಿಮಗೆ ಬಡ್ಡಿ ದರ ಸಿಗುತ್ತೆ. Next S B I bank. ಈ ಬ್ಯಾಂಕಿನಲ್ಲಿ ಜೂನ್ ಹದಿನೈದರಿಂದ ಜಾರಿಗೆ ಬಂದಂತಹ ಇಂಟ್ರೆಸ್ಟ್ ರೇಟ್ಗಳ ಪ್ರಕಾರ ಒಂದು ವರ್ಷದ ಫಿಕ್ಸ್ಡ್ ಡೆಪಾಸಿಟ್ಗೆ ಸಾರ್ ಸಾಮಾನ್ಯ ಜನರಿಗೆ ಆರು ಪಾಯಿಂಟ್ ಎಂಟು ಪರ್ಸೆಂಟ್ ಹಾಗೂ ಹಿರಿಯ ನಾಗರಿಕರಿಗೆ ಏಳು ಪಾಯಿಂಟ್ ಮೂರು ಪರ್ಸೆಂಟಷ್ಟು ಬಡ್ಡಿ ನಿಮಗೆ ಸಿಗುತ್ತೆ. ಎಸ್ ಬಿ ಐ ಒಂದು ಭಾರತದ ಅತಿ ದೊಡ್ಡ ಬ್ಯಾಂಕ್ ಆಗಿದೆ ಮತ್ತು ಇದು ತುಂಬ ಸೇಫೆಸ್ಟ್ ಬ್ಯಾಂಕ್ ಕೂಡ ಹೌದು. ಇನ್ನು ನೆಕ್ಸ್ಟ್ ಬ್ಯಾಂಕ್ ಯಾವುದು ಅಂದರೆ ಪಂಜಾಬ್ ನ್ಯಾಷನಲ್ ಬ್ಯಾಂಕ್. ಈ ಬ್ಯಾಂಕಿನಲ್ಲಿ ಸಾಮಾನ್ಯ ಜನರಿಗೆ ಆರು ಪಾಯಿಂಟ್ ಎಂಬತ್ತೈದು ಪರ್ಸೆಂಟ್ ಹಾಗೂ ಹಿರಿಯ ನಾಗರಿಕರಿಗೆ ಏಳು ಪಾಯಿಂಟ್ ಮೂವತ್ತೈದು ಪರ್ಸೆಂಟಷ್ಟು ಬಡ್ಡಿ ದರ ನೀಡಲಾಗುತ್ತೆ. ಇದು ಅಕ್ಟೋಬರ್ ಒಂದರಿಂದ ಜಾರಿಗೆ ಬಂದಿರುವಂಥ ಇಂಟ್ರೆಸ್ಟ್ ರೇಟ್.
ಕೊನೆಯದಾಗಿ ಕೆನರಾ ಬ್ಯಾಂಕ್. ಈ ಬ್ಯಾಂಕಿನಲ್ಲಿ ಎಷ್ಟು ಸಿಗುತ್ತೆ ಅಂದರೆ, ಸಾಮಾನ್ಯ ವ್ಯಕ್ತಿಗಳಿಗೆ ಆರು ಪಾಯಿಂಟ್ ಎಂಬತ್ತೈದು ಪರ್ಸೆಂಟ್ ಮತ್ತು ಹಿರಿಯ ನಾಗರಿಕರಿಗೆ ಏಳು ಪಾಯಿಂಟ್ ಮೂವತ್ತೈದು ಪರ್ಸೆಂಟಷ್ಟು ನಿಮಗೆ ಬಡ್ಡಿ ದರ ಸಿಗುತ್ತೆ. ಈ ಒಂದು ಇಂಟ್ರೆಸ್ಟ್ ರೇಟ್ಗಳು ಜೂನ್ ಹನ್ನೊಂದರಿಂದ ಜಾರಿಗೆ ಬಂದಿದೆ. ಇವಿಷ್ಟು ಯಾವ ಯಾವ ಬ್ಯಾಂಕಿನಲ್ಲಿ ಎಷ್ಟೆಷ್ಟು ಇಂಟ್ರೆಸ್ಟ್ ರೇಟ್ ಸಿಗುತ್ತೆ ನೀವು ಫಿಕ್ಸ್ಡ್ ಡೆಪಾಸಿಟ್ ಮಾಡಿದ್ರೆ ಅನ್ನೋದ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ. ನಿಮಗೆ ಈ ಮಾಹಿತಿ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದೇ ರೀತಿಯ ಒಂದು ಯೂಸ್ಫುಲ್ ಮಾಹಿತಿಗಳಿಗಾಗಿ ಮತ್ತು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.